ನಮಸ್ಕಾರ. ಇಷ್ಟು ದಿನ ನಾವು Gayatri ಮಂತ್ರದ ಮಹತ್ವ, ತದನಂತರ Omkara ದ ಮಹತ್ವ, Omkara ಎನ್ನುವ ಪ್ರಣವಕ್ಕೂ ನಮ್ಮಲ್ಲಿರುವ ಪ್ರಾಣಕ್ಕೂ ಏನು ಸಂಬಂಧ ಅಂತ ನಾವಿಷ್ಟು ದಿನ ಯೋಗದ ರೀತಿಯಲ್ಲಿ ನೋಡ್ತಾ ಬಂದ್ವಿ. ಈ Omkara ದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ, ಅದು ಸಾಗರ. ಹಾಗಾಗಿ ಅದನ್ನು ಸದ್ಯಕ್ಕೆ ನಿಲ್ಲಿಸಿ ಅದ್ರ ಮುಂದಕ್ಕೆ ಓಂ ನಂತರ ಇರುವಂತಹ ವ್ಯಾಹೃತಿಗಳೇನಿದೆ ಆ ವ್ಯಾಹೃತಿಯ ಬಗ್ಗೆ ನಾವು ಹೋಗಿ ತದನಂತರ ನಾವು Gayatri ಮಂತ್ರಕ್ಕೆ ಹೋಗೋಣ. ಈಗ ವ್ಯಾಹೃತಿಗಳನ್ನು ನೋಡೋಣ. ಈ ವ್ಯಾಹೃತಿ ಅಂದರೆ ಏನು? ವಿಶೇಷ ರೂಪದಿಂದ ಆಹೃತಿ. ಆಹೃತಿ ಎಂದರೆ ಸರ್ವ ವಿರಾಟನ ಬೋಧವನ್ನು ಮಾಡುವವಳು, ಅಂದರೆ ಭಗವಂತನ ಬಗ್ಗೆ ಮೂರು ಲೋಕಗಳಲ್ಲೂ ಬೆಳಕನ್ನು ಚೆಲ್ಲುವವಳು. ಇದು ಬರೀ ಒಂದು ಬಗೆಯ ವಿಶ್ಲೇಷಣೆ ಅಷ್ಟೇ. ವ್ಯಾಹೃತಿ ಬಗ್ಗೆ ಹಲವಾರು ರೀತಿಯ ವಿಶ್ಲೇಷಣೆಗಳಿದೆ. ಸದ್ಯಕ್ಕೆ ಒಂದು ಮಾತ್ರ ತಗೊಂಡಿದ್ದೀನಿ. ಈ ಭೂಹು, ಭುವಃ, ಸ್ವಹ, ಇದನ್ನ ಸ್ವಹ ಅಂತನೂ ಅಂತಾರೆ, ಸುವಹ ಅಂತನೂ ಅಂತಾರೆ. ಹೇಗೆ ಬೇಕಾದ್ರೂ ತಗೋಬೋದು. ಕೊನೆಗೆ ಅದನ್ನ ಉಪಾಸನೆ ಮಾಡಿ, Gayatri ಯನ್ನು ಉಪಾಸನೆ ಮಾಡಿ ಅದರಿಂದ ಲಾಭವನ್ನು ಪಡೆಯುವುದೇ ಮುಖ್ಯ ಉದ್ದೇಶ. ಇದನ್ನ ಎರಡು ಬಗೆಯಲ್ಲೂ ಹೇಳ್ತಾರೆ. ಇದೇ ಸರಿ ಅದೇ ತಪ್ಪು ಅಂತ ಗೋಜಲಿಗೆ ನಾನು ಹೋಗಲ್ಲ. ಯಾಕೆಂದ್ರೆ ಎಲ್ಲ ರೀತಿಯ ಸಿದ್ಧಾಂತಗಳು ಕೊನೆಗೆ ನಮ್ಮನ್ನು ನಾವು ಕಂಡುಕೊಂಡು ನಮ್ಮನ್ನು ನಾವು ನಾವು ಆನಂದದಲ್ಲಿ ನೆಲೆ ನಿಲ್ಲುವುದು, ಪರಮಾತ್ಮನ ಕಂಡುಕೊಳ್ಳುವುದು, ಪರಮಾತ್ಮನ ಕಲ್ಪನೆ ಅಲ್ಲಿ ಇಲ್ವಾ, ಅಲ್ಲಿ ನಿಬ್ಬಾನವನ್ನು ಕಂಡುಕೊಳ್ಳುವುದು, ನಮ್ಮನ್ನು ನಾವು ಶಾಂತಗೊಳಿಸುವುದು, ಆನಂದವನ್ನು ಅನುಭವಿಸದೆ ಅನುಭವಿಸುವುದೇ ಕೊನೆಗೆ ಎಲ್ಲದರ ಉದ್ದೇಶವೂ. ಆದ್ದರಿಂದ ಎಲ್ಲ ಸಿದ್ಧಾಂತಗಳು ಕೊನೆಗೆ ನಮ್ಮ ಕಡೆಗೆ ಬೆರಳು ಮಾಡ್ತಾ ಇದೆ, ನಮ್ಮ ನಿಜ ಸ್ವರೂಪದ ಕಡೆಗೆ ಬೆರಳು ಮಾಡ್ತಿದೆ, ಸತ್ಯದ ಕಡೆಗೆ ಬೆರಳು ಮಾಡ್ತಿದೆ. ಹಾಗಾಗಿ ನಮಗೆ ಸತ್ಯವಷ್ಟೇ ಮುಖ್ಯವಾಗುತ್ತೆ, ನಮ್ಮನ್ನು ನಾವು ಕಂಡುಕೊಳ್ಳೋದು ಮುಖ್ಯವಾಗುತ್ತೆ. ಹಲವಾರು ಬಗೆಯ ಮಾರ್ಗಗಳ ಎಲ್ಲವನ್ನೂ ಗೌರವಿಸುತ್ತಾ ನಮಗೆ ಯಾವ ಮಾರ್ಗ ಸೂಕ್ತ ಎನಿಸುತ್ತೋ, ಕೃಷ್ಣ ಹೇಳಿದಾಗೆ ನಮ್ಮ ಸ್ವಧರ್ಮವನ್ನು ನಾವು ಕಂಡುಕೊಂಡು ಸ್ವಧರ್ಮಕ್ಕೆ ತಕ್ಕಂಥ ಒಂದು ಮಾರ್ಗವನ್ನು ನಾವು ಹಿಂಬಾಲಿಸಬೇಕು, ಅದರಲ್ಲಿ ಸತ್ಯವನ್ನು ಕಂಡುಕೊಳ್ಬೇಕು. ಇದೇ ಮುಖ್ಯ ಉದ್ದೇಶವಾದ್ದರಿಂದ ನನಗೆ ಯಾವ ಸಿದ್ಧಾಂತದಲ್ಲೂ ನನಗೆ ಸರಿ ತಪ್ಪು ಕಾಣೋದಿಲ್ಲ. ವ್ಯತ್ಯಾಸಗಳಿದ್ರೂ ಕೊನೆಗೆ ಅದರಲ್ಲಿ ಸಾಮ್ಯತೆ ಅಂತ ಒಂದಿರುತ್ತೆ, ನನಗೆ ಆ ಸಾಮ್ಯತೆ ಕಡೆಗೆ ಒಲವು. ವ್ಯತ್ಯಾಸಗಳನ್ನು ಹೇಳುತ್ತಾ ಅದರಲ್ಲಿ ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕಂತೆ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋ ಉದ್ದೇಶ ನನ್ನದಾದ್ರಿಂದ ಎಲ್ಲ ಸಿದ್ಧಾಂತಗಳನ್ನು ನಾನು ಆದಷ್ಟು ಹೇಳೋದಕ್ಕೆ ನಾನಿಲ್ಲಿ ಪ್ರಯತ್ನ ಪಡ್ತೀನಿ. ಹಾಗೆ ಇಲ್ಲಿ ಸುವಹ ಅಂತಲೂ ಇದೆ, ಸ್ವಹ ಅಂತಲೂ ಇದೆ. ಈ ಮೂರು ವ್ಯಾಹೃತಿಗಳು, ಈ Omkara ಕ್ಕೂ ವ್ಯಾಹೃತಿಗಳಿಗೂ Gayatri ಯಲ್ಲಿ ಇರುವಂತಹ ಮೂರು ಪಾದಗಳಿಗೂ ಇದೆಲ್ಲದಕ್ಕೂ ಯಾವ ರೀತಿ ಸಂಬಂಧ ಇದೆ ಅಂತ ಇವಾಗ ನೋಡ್ತಾ ಹೋಗೋಣ. ತಮಗೆ ಗೊತ್ತಿರೋ ಹಾಗೆ Omkara ನ ಆ ಉ ಮ್ ಮೂರಾಗಿ ವಿಭಜನೆ ಮಾಡಿ ಈ ಮೂರು ಬೀಜಾಕ್ಷರಗಳೇನಿದೆ ಇದರಿಂದ ಅದು ಓಂ ಮೂಡಿದೆ ಅಥವಾ ಓಮಿಂದ ಇವು ಮೂಡಿದೆ ಅಂತ ಅನ್ಕೋಬಹುದು, ಹೇಗೆ ಬೇಕಾದರೂ ಅದನ್ನು ಅನ್ಕೋಬಹುದು. ಸೊ ಈ ಮೂರೇನಿದೆ ಇದನ್ನ ಟ್ರಿನಿಟಿ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹಾಗೆ ಟ್ರಿನಿಟಿಯಾಗಿ ನೋಡಿದಾಗ ಯಾವ ಯಾವ್ಯಾವ ರೀತಿ ಟ್ರಿನಿಟಿಗಳು ಇದಕ್ಕೆ ಸಂಬಂಧಪಟ್ಟಿದೆ ಅಂತ ಈಗ ನೋಡ್ತಾ ಹೋಗೋಣ. ಆ ಭೂಹು, ಪ್ರಾಣ, ಸತ್ ಮೊದಲನೇ ಪಾದ, ಉ ಭುವಃ, ಅಪಾನ, ಚಿತ್ ಎರಡನೇ ಪಾದ, ಂ ಸ್ವಹ ಅಥವಾ ಸುವಹ, ವ್ಯಾನ, ಆನಂದ ಮೂರನೇ ಪಾದ. ಇಲ್ಲಿ ಆ ಇಂದ ಭೂಹು, ಉ ಇಂದ ಭುವಃ, ಂ ಇಂದ ಸ್ವಹ ಈ ರೀತಿ ಕಲ್ಪನೆ. ಮತ್ತು ಉಸಿರಿಗೆ ತಗೊಂಡಾಗ ಉಸಿರು ತಗೊಳ್ಳೋದು ಪ್ರಾಣ, ಉಸಿರು ಬಿಡೋದು ಅಪಾನ. ಯಾವಾಗಲೂ ನಮ್ಮಲ್ಲಿ ಏಕವಾಗಿ ನಿಂತಿರುವಂಥದ್ದು, ಎಲ್ಲರಲ್ಲೂ ವ್ಯಾಪಿಸಿರುವಂಥದ್ದು ವ್ಯಾನ. ಇವು ಮೂರು ಮುಖ್ಯವಾದದ್ದು. ನಾನು ಹಲವಾರು ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ನಮ್ಮ ಪಂಚಪ್ರಾಣಗಳಲ್ಲಿ ಯೋಗದಲ್ಲಿ ನಾವು ಬಳಸಿಕೊಳ್ಳುವುದು ಈ ಮೂರು: ಪ್ರಾಣ, ಅಪಾನ, ವ್ಯಾನ. ನಮಗೆಲ್ರಿಗೂ ಪ್ರಾಣ ಮತ್ತು ಅಪಾನ ಅನುಭವಕ್ಕೆ ಬರ್ತಾನೆ ಇರುತ್ತೆ. ಉಸಿರು ತಗೊಳ್ಳೋದು ಪ್ರಾಣ, ಉಸಿರು ಬಿಡೋದು ಅಪಾನ. ಅಂದರೆ ಇವೆರಡು ಶ್ವಾಸವನ್ನು ರೆಗ್ಯುಲೇಟ್ ಮಾಡ್ತಾ ಇದೆ. ಉಸಿರು ತಗೊಳ್ಳೋದು ಶ್ವಾಸವಾದರೆ, ಉಸಿರು ಬಿಡೋದು ನಿಶ್ವಾಸವಾದರೆ, ಈ ಉಸಿರು ತಗೊಳ್ಳೋದಕ್ಕೆ ಪ್ರೇರಣಾ ಶಕ್ತಿ ಏನಿದೆ ಅದು ಪ್ರಾಣ, ಉಸಿರು ಬಿಡೋದಕ್ಕೆ ಪ್ರೇರಣಾ ಶಕ್ತಿ ಅದು ಅಪಾನ. ಇವೆರಡನ್ನೂ ಕೆಲಸ ಮಾಡದೆ ತನ್ನದೇ ಬೇರೆಯಾದ ಸುಷುಮ್ನ ನಾಡಿಗೆ ಸಂಬಂಧಪಟ್ಟಂತಹ ಆನಂದಕ್ಕೆ ಸಂಬಂಧಪಟ್ಟದ್ದು ವ್ಯಾನ. ಹಾಗೆ ನಾವು ವ್ಯಾನದ ಕಡೆಗೆ ಹೋಗಬೇಕು. ವ್ಯಾನವನ್ನು ನಾವು ಬಳಸ್ಕೊಂಡು ನಾವು ಭಗವಂತನ ಕಡೆಗೆ ಹೋಗಬೇಕು. ಹಾಗೆ ಪ್ರಾಣ, ಅಪಾನ, ವ್ಯಾನ ಇವು ಮೂರು. ಇನ್ನು ನಾವು ಭಗವಂತನ ಸತ್ಚಿತ್ ಆನಂದ ಸ್ವರೂಪ ಅಂತ ಕರಿತೀವಿ. ಹಾಗೆ ಇಲ್ಲಿ ಆ ಉ ಮಾ ಏನಿದೆ, ಇಲ್ಲಿ ಪ್ರಾಣ, ಅಪಾನ, ವ್ಯಾನವಾದರೆ ಸತ್ಚಿತ್ ಆನಂದದ ಪ್ರತೀಕವೂ ಆಗಿದೆ, ಭೂಹು ಭುವಃ ಸ್ವಹವೂ ಆಗಿದೆ. ಹಾಗೆ Gayatri ಮಂತ್ರದಲ್ಲಿರುವಂತಹ ಮೂರು ಪಾದಗಳೇನಿದೆ, ಮೂರು ಸಾಲುಗಳೇನಿದೆ ಅದು ಕೂಡ ಆಗಿದೆ. ಇದು ಮೂರು ಟ್ರಿನಿಟಿ, ಬೇಸಿಕ್ ಟ್ರಿನಿಟಿನ ಹೇಳ್ತಾ ಇರೋದು. ಈ ರೀತಿ ಹಲವಾರು ಟ್ರಿನಿಟಿಗಳನ್ನ ಮಾಡ್ಕೊಳ್ತಾ ಹೋಗ್ಬೋದು, ಆದರೆ ಇಲ್ಲಿ ಸದ್ಯಕ್ಕೆ ಇಷ್ಟು ತಗೋಣ. ಈಗ ನಾವು ಭೂಹು ಅನ್ನುವ ಅರ್ಥವೇನು ಅಂತ ನೋಡ್ತಾ ಹೋಗೋಣ. ಪ್ರಾಣಾಧಾರ ಸ್ವಯಂಭೂ ಸತ್ ಭೂತ ಭವಿಷ್ಯ ವರ್ತಮಾನಗಳಲ್ಲಿ ಸದಾ ಇರುವುದು. ಇದು ಭಗವಂತನ ಹೆಸರು. ಯಾವುದು ಎಲ್ಲ ಪ್ರಾಣಿಗಳಿಗೂ ಬದುಕನ್ನು ನೀಡುವುದೋ ಮತ್ತು ಪ್ರಾಣಕ್ಕಿಂತಲೂ ಪ್ರಿಯವೋ ಆ ಪರಮಾತ್ಮನು ಭೂಹು ಹೆಸರಿನವನು. ಭೂಹು ಅಂದ್ರೆ ಭಗವಂತನ ಹೆಸರು ಅಂತಲೇ ಹೇಳುತ್ತೆ. ಹಾಗೆ ಮಧ್ವಾಚಾರ್ಯರು ಕೂಡ ಈ Gayatri ಮಂತ್ರದಲ್ಲಿ ಇಪ್ಪತ್ನಾಲ್ಕು ಏನಿದೆ, ಇಪ್ಪತ್ನಾಲ್ಕು ಅಕ್ಷರಗಳು ಪ್ರತಿಯೊಂದು ಭಗವಂತನ ಹೆಸರು ಅಂತಲೇ ಪ್ರತಿಪಾದನೆ ಮಾಡ್ತಾರೆ. ಮಧ್ವಾಚಾರ್ಯರು ಯಾವ ರೀತಿ Gayatri ಮಂತ್ರವನ್ನು ನೋಡ್ತಾರೆ ಅಂತ ಮತ್ತೊಂದು ದಿನ ನೋಡೋಣ. ಈಗ ಸದ್ಯಕ್ಕೆ ಮೂಲ ಬೇಸಿಕ್ ಸ್ಟ್ರಕ್ಚರ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ಪ್ರಾಣಕ್ಕೆ ಪ್ರಾಣನಾಗಿದ್ದಾನೆ ಅಂದ್ರೆ ನಾ ಈ ದೇಹದಲ್ಲಿ ಆತ್ಮವು ಇರಬೇಕು ಅಂತಂದ್ರೆ ಇದಕ್ಕೆ ಪ್ರಾಣ ಬೇಕು. ಅದು ಉಸಿರಾಡಿಕೊಂಡು ಜೀವಂತವಾಗಿದ್ದಾಗ ಮಾತ್ರ ಈ ದೇಹದಲ್ಲಿ ಪ್ರಾಣ ಆತ್ಮ ಇರೋದಕ್ಕೆ ಸಾಧ್ಯ. ಮೊದಲು ಪ್ರಾಣ ಹೋಗುತ್ತೆ, ತದನಂತರ ಆತ್ಮ ಹೋಗುತ್ತೆ. ಮೊದಲು ದೇಹಕ್ಕೆ ಪ್ರಾಣ ಬರುತ್ತೆ, ತದನಂತರ ಆತ್ಮ ಪ್ರವೇಶ ಮಾಡುತ್ತೆ. ಅದಕ್ಕೆ ನಾವು ವಿಗ್ರಹಗಳನ್ನ ಪೂಜೆ ಮಾಡೋಕ್ಕೂ ಮುಂಚೆ ಮೊದಲು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಯಾಕೆ? ಭಗವಂತ ಎಲ್ಲ ಕಡೆ ಇದರ ಮೇಲೆ ಕಲ್ಲಲ್ಲೂ ಇರಬೇಕಲ್ಲ, ಪ್ರಾಣ ಪ್ರತಿಷ್ಠಾಪನೆ ಯಾಕೆ ಮಾಡಬೇಕು? ಯಾಕೆ ಅಂದರೆ ಭಗವಂತ ಎಲ್ಲದರಲ್ಲೂ ಇದ್ದಾನೆ, ಆದರೆ ಯಾವುದರಲ್ಲಿ ಹೇಗೆ ಕೆಲಸ ಮಾಡಬೇಕು ಹಾಗೆ ಮಾಡ್ತಿರ್ತಾನೆ. ಜಡದಲ್ಲಿ ಜಡವಾಗಿ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡ್ತಿರ್ತಾನೆ, ಹುಲ್ಲಲ್ಲಿ ಎಷ್ಟು ಕೆಲಸ ಮಾಡಬೇಕು ಅಷ್ಟು ಮಾಡ್ತಿರ್ತಾನೆ, ಆನೆಯಲ್ಲಿ ಹೇಗೆ ಕೆಲಸ ಮಾಡಬೇಕು ಹಾಗೆ ಕೆಲಸ ಮಾಡ್ತಿರ್ತಾನೆ. ಜಡದಲ್ಲಿ ಜಡವಾಗಿ, ಚೈತನ್ಯ ಚೈತನ್ಯವಾಗಿ ಕೆಲಸ ಮಾಡ್ತಿರ್ತಾನೆ. ಇನ್ನು ನಾವು ಜಡದಲ್ಲಿ ಚೈತನ್ಯವನ್ನ ಕಾಣ್ಕೊಳ್ಬೇಕು. ನಾನು ಭಗವಂತ ಅಂತ ಅಲ್ಲಿ ನಮಸ್ಕರಿಸ್ಬೇಕು, ಅವನ ಜೊತೆ ನಾನು ಸ್ಪಂದಿಸ್ಬೇಕು. ಒಂದು ಬೇಸಿಕ್ ಮೊದಲ ಹಂತದ ಪ್ರಾಥಮಿಕ ಹಂತದ ಭಕ್ತಿ ಏನಿದೆ, ಮತ್ತೆ ಒಬ್ಬ ಸಂಸಾರಿಗಳು ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ, ಸುಖ ಬಂದಾಗ ಅದನ್ನು ಇದ್ಬಾರ್ದಾಗ ಅವನಿಗೆ ಏನೋ ಹರಕೆ ಹೊತ್ಕೊಂಡಿರ್ತೀವಿ, ತೀರಿಸ್ಬೇಕು ಅನ್ಸುತ್ತೆ. ಭಗವಂತನ ನಿರಾಕಾರ ಸ್ವರೂಪ, ಅವನೆಲ್ಲೆಲ್ಲೋ ಇದ್ದಾನೆ ಅಂತ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಆಗದಿರೋರಿಗೆ ಒಂದು ಆಕಾರ ಬೇಕಿರುತ್ತೆ. ಅವನಿಗೆ ನಿರಾಕಾರನಾಗಿದ್ದಾನೆ, ನಿರ್ಗುಣನಾಗಿದ್ದಾನೆ, ಗುಣಾತೀತನು ಅಂದಾಗ ಮಾಮೂಲಿ ವ್ಯಕ್ತಿಗದು ಗ್ರಹಿಸೋದಕ್ಕೆ ಕಷ್ಟ. ಆತ ತನ್ನ ದಿನನಿತ್ಯದ ಸುಖ ದುಃಖಗಳು ಹಂಚ್ಕೊಳ್ಳೋಕ್ಕೊಂದು ನಂಬಿಕೆ ಬೇಕು. ಆ ನಂಬಿಕೆಯನ್ನು ಒಂದು ಕಲ್ಲಿನ ರೂಪದಲ್ಲಿ, ಆಕಾರದ ರೂಪದಲ್ಲಿ ಅವನು ವ್ಯಕ್ತಪಡಿಸ್ಕೊಂಡು ಅದರ ಜೊತೆಗೆ ಅವನು ಒಂದು ವ್ಯವಹಾರವನ್ನು ಇಟ್ಕೊಂಡಿರ್ತಾನೆ. ವ್ಯವಹಾರ ಅಂದರೆ ಅವನಿಗೆ ಹೇಳ್ಕೊಳ್ತಾನೆ, ಅದೇನೋ ಕಷ್ಟ ಹೇಳ್ಕೊತಾನೆ, ದುಃಖ ಹೇಳ್ಕೊತಾನೆ, ಕಷ್ಟ ಬಂದ ಕಾಪಾಡಪ್ಪ ಅಂತಾನೆ, ಒಳ್ಳೇದಾದಾಗ ಧನ್ಯವಾದ ಹೇಳ್ತಾನೆ. ದಿನ ಅವನು ನೆನಪು ನೆನಪಿಸ್ಕೊಂಡು ಅವನು ಕೆಲಸ ಶುರು ಮಾಡ್ತಾನೆ, ಮನೆಯಿಂದ ಹೊರಡ್ತಾನೆ. ಏನೋ ಮನೆ ಗೃಹ ಪ್ರವೇಶ ಅಂದಾಗ ಭಗವಂತ ನೆನಪಿಸ್ಕೊತಾನೆ, ಕಾರ್ ತಗೋತಾನೆ, ಅದ್ರ ಮುಂದೊಂದು ಗಣೇಶನ್ ಅಂಟಿಸ್ಕೊಳ್ತಾನೆ, ಇಲ್ಲ ಹಿಂದ್ಗಡೆ ಹರಿಸರ್ವೋತ್ತಮ ವಾಜಿ ಉತ್ತಮ ಅಂತ ಹಾಕೋತಾರೆ, ಓಂ ನಮಃ ಶಿವಾಯ ಅಂತ ಹಾಕೋತಾರೆ. ಅದು ಅವರವರಿಗೆ ಬಿಟ್ಟಿದೆ. ಅಂದರೆ ಪ್ರತಿಯೊಂದು ಹಂತದಲ್ಲೂ ಭಗವಂತ ನನ್ನ ಜೊತೆಗೆ ಇದ್ದಾನೆ ಅನ್ನೋ ಭಾವಕ್ಕೆ ಇದೆಲ್ಲವೂ ಬೇಕಿರುತ್ತೆ ಅವರಿಗೆ. ಸೊ ಹಾಗಾಗಿ ಅಂಥವರು ಭಗವಂತನನ್ನ ಪೂಜಿಸ್ಬೇಕು, ಕಲ್ಲಲ್ಲಿ ಭಗವಂತನನ್ನ ಅನುಭವಿಸ್ಬೇಕು ಅಂತಂದಾಗ ಆಗ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆಗ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡಿದಾಗ ಅದು ಬರೀ ಜಡವಾಗಿ ಉಳಿಯಲ್ಲ, ಅದರಲ್ಲಿ ಪ್ರಾಣವಿರುತ್ತೆ. ಎಲ್ಲಿ ಪ್ರಾಣವಿರುತ್ತೋ ಅಲ್ಲಿ ಭಗವಂತ ಪ್ರಾಣನಾಗಿರ್ತಾನೆ, ಚೈತನ್ಯ ಸ್ವರೂಪನಾಗಿರ್ತಾನೆ. ಜಡದಲ್ಲಿ ಜಡವಾಗಿರುವಂಥ ಭಗವಂತನನ್ನ ಚೈತನ್ಯ ಸ್ವರೂಪನಾಗಿ ನಾವು ಪೂಜೆ ಮಾಡಬೇಕು ಅಂತಂದಾಗ ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಪ್ರಾಣ ಎಲ್ಲಿಂದ ಪ್ರತಿಷ್ಠಾಪನೆ ಮಾಡ್ತೀವಿ? ನಮ್ಮಲ್ಲೇ ಇರುವಂತಹ ಪ್ರಾಣವನ್ನ ಆ ಇದಕ್ಕೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ಅಂತ ಹಲವಾರು ವಿಧಿವಿಧಾನಗಳೆಲ್ಲ ಆಚರಿಸ್ತಾರೆ. ಹಾಗೆ ಇಲ್ಲಿ ಎಲ್ಲಿ ಪ್ರಾಣವಿರುತ್ತೋ ಅಲ್ಲಿ ಚೈತನ್ಯ ಸ್ವರೂಪನಾಗಿ ಭಗವಂತ ಇರ್ತಾನೆ. ಆತ್ಮ ನಮ್ಮಲ್ಲಿ ಚೈತನ್ಯ ಸ್ವರೂಪನಾಗಿದ್ದಾನೆ. ಹಾಗೆ ಬೇರೆಲ್ಲ ಯಾಕೆ ನಾವು ಪ್ರಕೃತಿಯಲ್ಲಿ ಹೊರಗಡೆಯಿಂದ ಭಗವಂತನ ಕಾಣ್ಕೊಳ್ಳೋಕ್ಕಾಗಲ್ಲ ಅಂದರೆ ಅವನು ಅಲ್ಲಲ್ಲಿ ಆಯಾ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮಲ್ಲಿ ಚೈತನ್ಯ ಸ್ವರೂಪನಾಗಿ ಇದ್ದಾನೆ. ಆತ್ಮನ ಜೊತೆಗೆ ಚೈತನ್ಯ ಸ್ವರೂಪನಾಗಿ ಇರುವುದರಿಂದ ನಮ್ಮ ಒಳಗಡೆನೇ ಭಗವಂತ ನೋಡ್ಕೊಳ್ಳೋದಕ್ಕೆ ಹೆಚ್ಚು ಸುಲಭ. ಇನ್ನೆಲ್ಲ ಕಡೆಯಿಂದನೂ ಅವನು ಜಡದಲ್ಲಿ ಜಡವಾಗಿ, ಮರಗಳಲ್ಲಿ, ಪ್ರಾಣಿಯಲ್ಲಿ ತಮ್ಮ ರೀತಿಯಲ್ಲಿ ಅವರವರ ರೀತಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ. ನಮ್ಮಲ್ಲಿ ಮಾತ್ರ ಚೈತನ್ಯ ಸ್ವರೂಪನಾಗಿ ಇರುವುದರಿಂದ ಯಥಾರ್ಥವಾಗಿ ಭಗವಂತ ನೋಡೋದಕ್ಕೆ ಒಳಗಡೆಯೇ ಸಾಧ್ಯ. ಹಾಗಾಗಿ ಎಲ್ಲ ಉಪಾಸನೆಗಳು, ಎಲ್ಲ ಯೋಗಗಳ ಕೊನೆಗೆ ಒಳಗೆ ಆಗಿರುತ್ತೆ. ಒಳಗೆ ಇಣುಕಿ ನೋಡೋದು ಹೇಗೆ ಅಂದರೆ ಕಣ್ಣು ಮುಚ್ಕೊಳ್ಳೋದು, ಸ ಸ್ಥಿರವಾಗಿ ಕೂರುವುದು, ಮತ್ತೊಂದು ಈ ರೀತಿಯ ವಿಧಾನಗಳು ಹೊರಡ್ತಾ ಹೋಗುತ್ತೆ. ಹೊರಗಿನ ಉಪಾಸನೆ ಕಣ್ಣು ಬಿಟ್ಟು ಮಾಡುವುದಾದರೆ, ಒಳಗಿನ ಉಪಾಸನೆ ಏನೂ ಮಾಡದೆ ನನ್ನೊಳಗೆಯೇ ಉಪಾಸನೆ ಮಾಡುವುದು, ಇದು ಮಾನಸ ಪೂಜೆ. ಹಾಗೆ ಇದೆಲ್ಲವೂ ಹೊರಗೆ ಮತ್ತು ಒಳಗೆ ಎರಡೂ ತಮ್ಮ ತಮ್ಮದೇ ಆದಂತಹ ಒಂದು ಮೌಲ್ಯ ಇದೆ, ತಮಗೆ ಆದಂತಹ ಒಂದು ಹಂತಗಳಿವೆ. ಯಾವುದು ಎಲ್ಲ ಪ್ರಾಣಿಗಳಿಗೂ ಬದುಕನ್ನು ನೀಡುವುದೋ ಮತ್ತು ಪ್ರಾಣಕ್ಕಿಂತಲೂ ಪ್ರಿಯವೋ ಆ ಪರಮಾತ್ಮನು ಭೂಹು ಹೆಸರಿನವನು. ಪ್ರಾಣದ ಪ್ರಾಣ, ಅದು ಪ್ರಾಣದ ಪ್ರಾಣ. ಇದರಿಂದಾಗಿ ಆ ಪರಮಾತ್ಮವು ಪ್ರಾಣವಾಗಿದೆ. ನೋಡಿ, ಎಲ್ಲದರಲ್ಲೂ ಭಗವಂತನನ್ನ ಪ್ರಾಣದ ಪ್ರಾಣ. ಹಾಗಾಗಿ ಮಧ್ವಾಚಾರ್ಯರು ಕೂಡ ಹರಿ ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂದರು. ನನ್ ನಾನು ಅಂದ ಆತ್ಮವು ದೇಹದಲ್ಲಿ ಇರಬೇಕು ಅಂದರೆ ಪ್ರಾಣದ ಅವಶ್ಯಕತೆ ಇದೆ. ಆ ಪ್ರಾಣಕ್ಕೆ ಪ್ರಾಣನಾಗಿ ಭಗವಂತನಿದ್ದಾನೆ. ಹಾಗಾಗಿ ಅಲ್ಲಿ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಜೀವೋತ್ತಮ ಯಾಕೆಂದರೆ ಈ ದೇಹದಲ್ಲಿ ಇರೋದಕ್ಕೆ, ಆತ್ಮವು ದೇಹದಲ್ಲಿ ಇರುವುದಕ್ಕೆ ಪ್ರಾಣವೇ ಮುಖ್ಯವಾಗಿದೆ. ಮತ್ತು ಭಗವಂತನ ಕಾರಣಕ್ಕೆ ಪ್ರಾಣವನ್ನೇ ಬಳಸುವುದರಿಂದ, ಪ್ರಾಣ ಅಪಾನ ವ್ಯಾನ ಬಳಸುವುದರಿಂದ ಅವನು ವಾಯು ಜೀವೋತ್ತಮ. ಆ ವಾಯು ಜೀವೋತ್ತಮನ ಸಹಾಯದಿಂದ ಸರ್ವೋತ್ತಮನಾದ ಹರಿಯನ್ನ ಕಂಡುಕೊಳ್ಳೋದು. ಇದು ಆಚಾರ್ಯ ಮಧ್ವರು ಹೇಳಿದಂಥ ಫಿಲಾಸಫಿ. ಇದು brihadaranyaka ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು ಎಲ್ಲದರಲ್ಲೂ ಬಂದಿರುವುದನ್ನೇ ಅವರು ಮತ್ತೆ ಅದರ ಅದನ್ನು ಸಿದ್ಧಾಂತವನ್ನಾಗಿ ಪ್ರತಿಪಾದನೆ ಮಾಡಿದ್ರು. ಹಾಗೆಲ್ಲವೂ ಕೊನೆಗೆ ಅದನ್ನೇ ಹೇಳ್ತಾ ಹೋಗುತ್ತೆ. ದುಃಖದಿಂದ ಪಾರು ಮಾಡುವವ ಚಿತ್ತ ಅಪಾನ. ಈಗ ಭುವಃ ಅಂತು ದುಃಖದಿಂದ ನಿವಾರಣೆ, ಇದು ಚಿತ್ತ, ಇದು ಅಪಾನ ಅಂತ ಹೇಳ್ತದೆ. ಭುವಃ ಎನ್ನುವ ಅರ್ಥ. ಯಾಕೆ ದುಃಖದಿಂದ ನಿವಾರಣೆ ಯಾಕೆ, ಮತ್ತು ಇದು ಅಪಾನವೇ ಯಾಕಾಗಬೇಕು? ಅಪಾನ ಅಂದ್ರೆ ಉಸಿರು ಬಿಡುವುದು. ಈಗ ನಮಗೆ ದುಃಖ ಆಗಿರುತ್ತೆ, ಅವರು ನಿಟ್ಟುಸಿರು ಬಿಟ್ಟರು ಅಂತೀವಿ, ಓ ಸಮಾ ಹಬ್ಬ ಅಂತೀವಿ. ಅಂದ್ರೆ ಏನೋ ಒಂದು ಮನಸ್ಸು ಭಾರವಾಗ್ಬಿಟ್ಟಿರುತ್ತೆ, ಅದನ್ನು ಉಸಿರು ಬಿಟ್ಟಾಗ ನಿರಾಳಾಗತ್ತೆ, ಮನಸ್ಸು ಹಗರ ಆಗತ್ತೆ. ದುಃಖ ನಾವು ಉಸಿರನ್ನ ಹೊರಗೆ ಬಿಡುವುದರಿಂದ ದುಃಖ ನಿವಾರಣೆ ಆಗುತ್ತೆ ನಮಗೆ. ಹಾಗಾಗಿ ಹತ್ಬಿಡು ಅಂತ ಹೇಳ್ತೀವಿ, ಹೊರಗೆ ಹಾಕು ಅಂತ ಹೇಳ್ತೀವಿ. ಯಾವ್ದನ್ನ ಹೊರಗೆ ಹಾಕ್ತೀವಿ? ಉಸಿರಿನ ಜೊತೆಗೆ ನಾವು ಅದನ್ನ ಹೊರಗೆ ಹಾಕ್ತೀವಿ. ಹಾಗಾಗಿ ದುಃಖ ನಿವಾರಣೆ ಆಗುತ್ತೆ. ಹಾಗಾಗೋದು ಅಪಾನ. ಮತ್ತೆ ಎಲ್ಲಿ ಚಿತ್ತವಿದೆಯೋ, ಅಂದ್ರೆ ಚಿತ್ತ ಅಂದ್ರೆ ಈ ಓಡ್ತಾರೆ ಚಿತ್ತವೃತ್ತಿ ಅಂತ ಹೇಳ್ತೀವಿ ನಾವು, ಯಾವ ಸದಾ ಚಿಂತನೆ ಮಾಡ್ತಿರ್ತೀವಲ್ಲ ಅದು ಚಿತ್ತವೃತ್ತಿ ಬೇರೆ. ಆದರೆ ಒಳಗೆ ತಟಸ್ಥವಾಗಿರುವಂತಹ ಚಿತ್ತ ಏನಿದೆ, ಸತ್ ಚಿತ್ತ ಆನಂದವೇನಿದೆ, ಆ ಚಿತ್ತಕ್ಕೆ ದುಃಖವಿಲ್ಲ. ಯಾವಾಗ ನಾವು ಒಳಗಿನ ಈ ಚಿತ್ತವೃತ್ತಿಯಿಂದ ಪಾರಾಗಿ ಯಾವಾಗಲೂ ಸ್ಥಿರವಾಗಿರುವಂತಹ ಚಿತ್ತದ ಕಡೆಗೆ ಹೋಗ್ತೀವಿ, ಆಗ ನಮಗೆ ದುಃಖ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಭುವಃ ಅದು ದುಃಖ ನಿವಾರಣೆಯೂ ಆಗಿದೆ, ಚಿತ್ತವಾಗಿದೆ, ಮತ್ತೆ ಅಪಾನವಾಗಿದೆ. ಅಪಾನ ಅಂದ್ರೆ ಇಲ್ಲಿ ಉಸಿರು ಹೊರಗೆ ಬಿಡುವುದು, ಹಬ್ಬ ಅಂತೀವಿ, ನಿರಾಳವಾಗ್ತೀವಿ ಮನಸ್ಸು. ಎಷ್ಟೋ ಹಲವು ಇದರಲ್ಲಿ ನಮಗೆ ದುಃಖ ಆದಾಗ, ಆಶ್ಚರ್ಯವಾದಾಗ, ಉಸಿರು ಕಟ್ಟುವಂಥ ಭಯವಾದಾಗ ಉಸಿರು ಬಿಡುವುದನ್ನು ನಮ್ಗೆ ನಿರಾಳವಾಗತ್ತೆ. ಇದು ದೊಡ್ಡ ಫಿಲಾಸಫಿ, ಯಾವುದೋ ಒಂದು ಗ್ರಂಥವನ್ನು ಪ್ರಮಾಣವಾಗಿ ತಗೊಳ್ಬೇಕಂತಿಲ್ಲ, ಪ್ರತಿಯೊಬ್ಬ ಮನುಷ್ಯನ ದಿನನಿತ್ಯದಲ್ಲಿ ಆಗುವಂಥ ಅನುಭವ ಅದು. ದುಃಖವಾದಾಗ ಉಸಿರು ಬಿಡುವುದರಿಂದಲೇ ಅರ್ಧ ದುಃಖ ನಮಗೆ ನಿವಾರಣೆ ಆಗುತ್ತೆ. ಹಾಗೆ ಏಕೆಂದರೆ ಅದು ಮೋಕ್ಷದ ಇಚ್ಛೆರುವವರನ್ನು, ಮುಕ್ತರನ್ನು ಮತ್ತು ಸೇವಕರಾದ ಧರ್ಮಾತ್ಮರುಗಳನ್ನು ದುಃಖದಿಂದ ಪ್ರತ್ಯೇಕವಾಗಿಸಿ ಸದಾಕಾಲವು ಸುಖದಲ್ಲಿಡುತ್ತದೆ. ಆದ್ದರಿಂದ ದಯಾಳುವಾದ ಪರಮೇಶ್ವರನನ್ನು ಭುವಃ ಅಪಾನ ಎಂದು ಕರೆಯಲಾಗಿದೆ. ದುಃಖವನ್ನು ನಿವಾರಿಸುವುದು ಈ ಅಪಾನವಾದ್ದರಿಂದ ಯಾವುದು ನಿಜವಾದ ಎಲ್ಲ ದುಃಖವನ್ನು ಪರ್ಮನೆಂಟಾಗಿ ನಿವಾರಿಸ್ಬಿಡ್ತಾನೋ ಭಗವಂತ, ಅವನು ಅಪಾನ ಅಂತಲೇ ಕರಿತೀವಿ ಅಂತ ಇಲ್ಲಿ ಹೇಳ್ತದೆ. ಭೂಹು ಭುವಃ ಎರಡೂ ಭಗವಂತನ ಹೆಸರೇ ಆಗಿದೆ. ಒಂದು ಪ್ರಾಣವಾದರೆ ಒಂದು ಅಪಾನವಾಗಿದೆ. ಈಗ ಸ್ವಹವನ್ನು ನೋಡೋಣ. ಅದು ಸಮಸ್ತ ಜಗತ್ತನ್ನು ವ್ಯಾಪಿಸಿ ಎಲ್ಲರನ್ನೂ ನಿಯಮದಲ್ಲಿ ಇಡುತ್ತದೆ ಮತ್ತು ಎಲ್ಲದರ ನಿವಾಸ ಸ್ಥಾನವಾಗಿದೆ ಹಾಗೂ ಸುಖ ಸ್ವರೂಪವಾಗಿದೆ. ಆದ್ದರಿಂದ ಪರಮೇಶ್ವರನ ಹೆಸರು ಸ್ವಹ. ಭಗವಂತ ಒಳಗೂ ಹೊರಗೂ ಇದ್ದಾನೆ ಅಂತಂದ ಮೇಲೆ ಎಲ್ಲವನ್ನೂ ಅವನು ಆವರಿಸಿದ್ದಾನೆ ಮತ್ತು ಎಲ್ಲವೂ ಅದು ಅವನನ್ನು ಆಶ್ರಯಿಸಿದೆ. ಎರಡೂ ಹೌದು. ಹಾಗೆ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಹಾಗಾಗಿ ಅವನು ಸ್ವಹ ಅನ್ನೋ ಅರ್ಥದಲ್ಲಿ ನಮಗಿಲ್ಲಿ ಕೊಡ್ತಾರೆ. ಹಾಗೆ ಅದು ಸರ್ವವ್ಯಾಪಕ ಸರ್ವವ್ಯಾಪಕ ತತ್ವವನ್ನು ಹೇಳೋದಲ್ಲದೆ ಈಗ ಮತ್ತೊಂದನ್ನು ಹೇಳುತ್ತೆ. ಅದು ಹೀಗಿದೆ. ಸ್ವಹ ಈ ವ್ಯಾನವು ವಾಯುವಾಗಿದೆ. ಅದನ್ನು ಜಗತ್ತು ವ್ಯಾಪಿಸಿ ಪ್ರಾಣಾದಿ ಎಲ್ಲವನ್ನೂ ಚೈತನ್ಯದಲ್ಲಿರುವಂತೆ ಮಾಡುತ್ತದೆ. ಆ ವ್ಯಾನವಾಯುವು ಎಲ್ಲದರ ಅಧಿಷ್ಠಾನವಾದ ವ್ಯಾಪಕ ಬ್ರಹ್ಮವಾಗಿದೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪ್ರಾಣ ಉಸಿರು ತಗೊಳ್ಳೋದು ಪ್ರಾಣ, ಉಸಿರು ಬಿಡೋದು ಅಪಾನವಾದರೆ ಈ ವ್ಯಾನವೇನಿದೆ ನಮ್ಮಲ್ಲಿ ನಿರಂತರವಾಗಿ ತಟಸ್ಥವಾಗಿರುವಂತಹ ವ್ಯಾನ ಏನಿದೆ ಇದು ಸುಷುಮ್ನ ನಾಡಿ ಕಡೆ ಕರ್ಕೊಂಡು ಹೋಗುತ್ತೆ. ಸುಷುಮ್ನ ನಾಡಿ ಕೊನೆಗೆ ಬ್ರಹ್ಮರಂಧ್ರಕ್ಕೆ ಸಂಬಂಧಪಟ್ಟದ್ದು. ನಾವು ಭಗವಂತನನ್ನ ಇಲ್ಲಿ ಹೋಗಿ ಸೇರ್ತೀವಿ. ಹಾಗಾಗಿ ವ್ಯಾನ ಎನ್ನುವುದು ನಮಗೆ ಮುಖ್ಯವಾದದ್ದು. ಇದು ಎಲ್ಲರಲ್ಲೂ ಸಮಾನವಾಗಿ ಎಲ್ಲರಲ್ಲೂ ಭಗವಂತನ ಕಡೆ ಕರೆದುಕೊಂಡು ಹೋಗೋದು ಮತ್ತು ಭಗವಂತನಿರುವಂತಹ ಸ್ಥಳವಾದ್ದರಿಂದ ಅದು ಸ್ವಹ, ಅದು ದುಃಖವನ್ನು ನಿವಾರಿಸುತ್ತದೆ. ಆ ವ್ಯಾನವಾಯುವು ಎಲ್ಲದರ ಅಧಿಷ್ಠಾನದ ವ್ಯಾಪಕ ಬ್ರಹ್ಮವಾಗಿದೆ. ಸ್ವಹ ಸುಖದಾತ, ಆನಂದದಾತ, ವ್ಯಾನ ಬ್ರಹ್ಮ. ಭೂಹು ಅಂದರೆ ಪ್ರಾಣ, ಅಂದರೆ ಉಸಿರು ತೆಗೆದುಕೊಳ್ಳುವುದು. ಸತ್ ಭುವಃ ಅಂದರೆ ಅಪಾನ, ಉಸಿರು ಬಿಡುವುದು. ಚಿತ್ ಸ್ವಹ ವ್ಯಾನ ಆನಂದ. ಮತ್ತಿದು ಎಷ್ಟು ರಿಲೆವೆಂಟ್ ನೋಡಿ, ನಾವು ಗರ್ಭದಲ್ಲಿದ್ದಾಗ ಉಸಿರು ತಗೊಂಡು ನಾವು ದೇಹಕ್ಕೆ ಬರ್ತೀವಿ. ಅಲ್ಲಿ ಉಸಿರು ತಗೊಂಡ್ರೆ ಅಲ್ಲಿಂದ ಗರ್ಭದಲ್ಲಿರ್ತೀವಿ. ಅಲ್ಲಿ ಒಂದಷ್ಟು ಆ ಚಿಕ್ಕ ಜಾಗದಲ್ಲಿ ಇದ್ಕೊಂಡು ಕಷ್ಟಪಟ್ಟಿರ್ತೀವಿ. ಭೂಮಿಗೆ ಬರ್ತೀವಿ, ಅಲ್ಲೂ ನಾನಾ ರೀತಿಯ ದುಃಖಗಳನ್ನು ನಾವು ಅನುಭವಿಸ್ತಾ ಹೋಗ್ತೀವಿ. ಉಸಿರು ತಗೊಳ್ಳೋದ್ರಿಂದ ಈ ಭೂಮಿಗೆ ಬರ್ತೀವಿ. ಇದು ಸತ್, ಸತ್ಯದ ಕಡೆಗೆ, ಅಂದರೆ ಭೂಮಿ ಸತ್ಯ, ಅದು ಪ್ರಪಂಚ ಸತ್ಯ, ಅದು ಇದೆ. ಹಾಗಲ್ಲಿಗೆ ನಾವು ಬರ್ತೀವಿ ಬರ್ತೀವಿ ಅಲ್ಲಿ ನಾವು ದುಃಖಗಳನ್ನು ಅನುಭವಿಸ್ತಾ ಹೋಗ್ತೀವಿ. ಯಾವಾಗ ಉಸಿರನ್ನ ಬಿಡ್ತೀವಿ, ಅಪಾನದಲ್ಲಿ ನಾವು ಬಳಸ್ತೀವಿ, ಆಗ ನಮಗೆ ದುಃಖ ನಿವಾರಣೆ ಆಗುತ್ತೆ. ಯಾವಾಗ ಪ್ರಾಣಾಪಾನಗಳನ್ನು ಹೀಗೆ ಹೀಗೆ ಉಸಿರಾಡ್ತಾ ಉಸಿರು ಬಿಡ್ತಾ ಸತ್ಯದಲ್ಲಿದ್ದುಕೊಂಡು ನಾವು ದುಃಖವನ್ನು ಅನುಭವಿಸ್ತಾ ಹೋಗ್ತಿದ್ದಾಗ, ದುಃಖವನ್ನು ನಾವು ನಿವಾರಿಸ್ಕೊಳ್ತಾ ಹೋಗ್ತಿದ್ದಾಗ, ವ್ಯಾನದ ಕಡೆಗೆ ಹೋದಾಗ ನಾವು ಸ್ವಹ ಅಂದ್ರೆ ನಾವು ಆನಂದ ಕಡೆಗೆ ಹೋಗ್ತೀವಿ. ಹುಟ್ಟಿನಿಂದ ಸಾಯುವವರೆಗೂ ಒಂದಲ್ಲ ಒಂದು ರೀತಿ ನಾವು ಬದುಕ್ತಾ ಬದುಕ್ತಾ ನೋವು ನಲಿವುಗಳನ್ನು ನೋಡ್ತಾ ನೋಡ್ತಾ ಪ್ರಾಣ ಅಪಾನದಿಂದ ವ್ಯಾನದ ಕಡೆಗೆ ಹೋಗುವುದೇ ಜೀವನ. ಅದೇ ಆ ಉ ಮ, ಇದೇ Omkara. ಹುಟ್ಟು ಸಾವಿನ ನಡುವೆ ನಾವು ಯಾವ ರೀತಿ ಆನಂದವನ್ನು ಕಂಡುಕೊಳ್ತೀವಿ ಅನ್ನೋದೇ ನಮ್ಮ ನಿಜವಾದ ಜೀವನದ ಗುರಿ. ಈಗ ವ್ಯಾಹೃತಿಗಳನ್ನ ಭೂಹು ಭುವಃ ಸುವಹ ಇವನ್ನ ಲೋಕಗಳಾಗಿ ನೋಡೋಣ. ಅದು ಹೀಗಿದೆ. ಭೂಹು ಎಂದರೆ ಭೂಮಿ, ಭುವಃ ಅಂತರಿಕ್ಷ, ಸ್ವಹ ಅಥವಾ ಸುವಹ ಸ್ವರ್ಗ. ಭೂಹು ಅಂದರೆ ಎಲ್ಲ ತರಹದ ಭೂತಗಳು, ಜೀವಜಂತುಗಳು, ಸ್ಥಾವರಗಳು ಇದರಿಂದ ಪ್ರಕಟವಾಗುವವು. ಭುವಃ ಸೃಷ್ಟಿಸಿದ ಎಲ್ಲ ವಸ್ತುಗಳನ್ನು ಇಡಲು ಅಂತರಿಕ್ಷವನ್ನು ಸೃಷ್ಟಿಸಿದ. ಸ್ವಹ ಎಲ್ಲರೂ ಬಯಸುವಂಥದ್ದು. ಭೂಹು ಅಂದರೆ ಭೂಮಿ, ಭುವಃ ಅಂದರೆ ಅಂತರಿಕ್ಷ, ಸ್ವಹ ಅಂದರೆ ಸ್ವರ್ಗ. ಇದು ಮೂರು ಲೋಕ ಅಂತಾಯ್ತು. ಈಗ ಮತ್ತೆ ಇದನ್ನ ಪ್ರಾಣ ಅಪಾನ ವ್ಯಾನದಲ್ಲಿ ನೋಡೋಣ. ನಾವು ಉಸಿರು ತಗೊಂಡಾಗ ಭೂಮಿಗೆ ಬರ್ತೀವಿ, ಉಸಿರು ಬಿಟ್ಟಾಗ ಅಂತರಿಕ್ಷ ಅಂದ್ರೆ ಒಳಗಿನ ಕಣ್ಣು ಅಂತನೂ ಹೌದು, ಇದು ಆಕಾಶ ಅಲ್ಲ ಅಂತರಿಕ್ಷ. ಆಕಾಶಕ್ಕೂ ಅಂತರಿಕ್ಷಕ್ಕೂ ವ್ಯತ್ಯಾಸವಿದೆ. ಮತ್ತೊಂದಿನ ಅದನ್ನ ಮಾತಾಡ್ತಾ ಹೋಗೋಣ. ಆಕಾಶ ಅಂದ್ರೆ ಏನು, ಅಂತರಿಕ್ಷ ಅಂದ್ರೆ ಏನು ಅಂತ ಅದು ಯೋಗದ ರೀತಿಯಲ್ಲಿ ಅದನ್ನ ವಿವರಣೆಗೆ ನೋಡ್ತಾ ಹೋಗೋಣ. ಸೊ ಇದು ಭೂಮಿ, ಇದು ಅಂತರಿಕ್ಷ. ನನ್ನೊಳಗೆ ಉಸಿರು ತಗೊಂಡು ದುಃಖವನ್ನು ಅನುಭವಿಸ್ತಾ ಹೋದೆ, ಬದುಕಲ್ಲಿ ಜೀವನವಾದ ಸುಖ ದುಃಖ ನೋಡ್ತಾ ಹೋದೆ. ಉಸಿರು ಬಿಟ್ಟಾಗ, ಪ್ರಾಣಾಯಾಮದಲ್ಲಿದ್ದಾಗ ನಾನು ದುಃಖವನ್ನು ನಿವಾರಿಸಿಕೊಂಡೆ. ಜಾಗೃತವಾಗಿ ಉಸಿರನ್ನು ತಗೊಂಡು ಜಾಗೃತವಾಗಿ ಬಿಟ್ಟಾಗ ನಾನು ಭೂಮಿಯಿಂದ ಅಂತರಿಕ್ಷ ಅಂದರೆ ನನ್ನ ಸಾಮಾನ್ಯ ಲೋಕದಿಂದ, ನನ್ನ ಸಾಮಾನ್ಯ ಸಮಾಜದಿಂದ ನನ್ನ ಅಂತರಿಕ್ಷ ಒಳಗಿನ ಕಣ್ಣನ್ನು ತೆರೆದುಕೊಂಡೆ ಅಪಾನದಿಂದ. ಆಗ ನಾನು ವ್ಯಾನಕ್ಕೆ ಹೋದಾಗ ಅಲ್ಲಿ ಸ್ವರ್ಗ, ಅಲ್ಲಿ ದುಃಖ ನಿವಾರಣೆಯಾಗಿದೆ. ಅಲ್ಲಿ ಯಾವ ರೀತಿಯ ದುಃಖವೂ ಇಲ್ಲ. ಯಾಕೆಂದ್ರೆ ಬ್ರಹ್ಮನ ವಾಸಸ್ಥಾನವಾಗಿದೆ, ಅಲ್ಲಿಗೆ ಹೋಗ್ತೀನಿ ಸ್ವರ್ಗ. ಹಾಗಾಗಿ ಇಲ್ಲೇ ಭೂಹು ಭುವಃ ಸ್ವಹ, ಇಲ್ಲೇ ಮೂರು ಲೋಕಗಳಿದೆ. ಇದು ಭುವ ಭೂ ಭೂಹು ಭುವಃ ಸ್ವಹ. ಇದನ್ನು ಹಲವು ಬಗೆಯಲ್ಲಿ ನಾನು ಹೋದ್ಸಲಿ ಹೇಳಿದಾಗೆ ಈ ಏಳು ಚಕ್ರಗಳೇನಿದೆ ಅದರಲ್ಲಿ ಮೂರನ್ನ ತಗೊಂಡಾಗ ತಗೊಂಡಾಗ ತ್ರಿಪುರ ಸುಂದರಿ ಅಂದಾಗ ಭೂಹು ಭುವಃ ಸ್ವಹ ಬೇರೆ ಹೇಳ್ತಾರೆ. ಅದೇ ತ್ರಿಪುರ ತ್ರಿಪುರ ಭೈರ ಭೈರವಿ ಉಪಾಸನೆ ಬಂದಾಗ ಅಲ್ಲೂ ಮತ್ತೆ ಮೂರು ಅಂತ ಬೇರೆ ಹೇಳ್ತಾರೆ. ಅದು ಒಟ್ಟದ ಕೊನೆಗೆ ಟ್ರಿನಿಟಿಗೆ ಬರುತ್ತೆ, ಕೊನೆಗೆಲ್ಲವೂ ಇಲ್ಲಿ ಸ್ವರ್ಗದಲ್ಲೇ ಎಂಡಾಗತ್ತೆ. ಹಾಗೆ ಭೂಹು ಭುವಃ ಸ್ವಹ ಇದು ಬೇರೆ ಹೊರಗೆಲ್ಲೋ ಇರುವಂತಹ ಲೋಕವಲ್ಲ, ನಮ್ಮೊಳಗೆ ಇರುವಂತಹ ಲೋಕ. ಭೂಹು ಅಂದರೆ ಮೂಲಾಧಾರ, ಇಲ್ಲಿ ಭುವಃ ಅಂದ ತಕ್ಷಣ ಅಂತರಿಕ್ಷ ಅಂದ ತಕ್ಷಣ ಆಕ ಆಕಾಶ, ಆಕಾಶ ಅಂದರೆ ಹೃದಯಾಕಾಶ, ಇಲ್ಲಿಂದ ಸ್ವರ್ಗ, ಇಲ್ಲಿ ದುಃಖ ನಿವಾರಣೆ ಆಗಿದೆ. ಇದು ಸ್ವಹ, ಇದು ಸ್ವರ್ಗ. ಸೊ ಆ ಊಮ ಇಲ್ಲೇ ಇದೆ, ಮೂರು ಲೋಕಗಳು ಇಲ್ಲೇ ಇದೆ. ಹೊರಗಿನಿಂದ ಉಪಾಸನೆ ಅರ್ಥ ಬೇರೆವಾದರೆ ಬೇರೆ ಆದರೆ ಯೋಗದಲ್ಲಿ ನಮ್ಮೊಳಗೆ Omkara ವಿದೆ, ನಮ್ಮಲ್ಲೇ ವ್ಯಾಹೃತಿ ಇದೆ, ನಮ್ಮಲ್ಲೇ ಮೂರು ಪಾದದ Gayatri ಇದ್ದಾಳೆ. ಅವಳ ನಮ್ಮ ಆಕಾಶದಲ್ಲಿ ಉಪಾಸನೆ ಮಾಡುವುದೇ ಆಂತರಿಕ ಉಪಾಸನೆ, ಅಂತರ್ ಆಂತರಿಕ ಉಪಾಸನೆ. ಇಲ್ಲೇ ನಮಗೆ ಯೋಗ ಸಾಧನೆ ಆಗೋದು, ಇಲ್ಲೇ Gayatri ನಮಗೆ ದಕ್ಕೋದು. ಹೊರಗಿನ ಉಪಾಸನೆ ನಮಗೆ ಸಾಂಸಾರಿಕವಾದಂತಹ ಲಾಭಗಳನ್ನು ಕೊಡುತ್ತೆ, ನಮ್ಮ ಸುಖ ದುಃಖಗಳ ಬಗ್ಗೆ ಅದು ನೋಡ್ಕೊಳ್ಳುತ್ತೆ, ನಮಗೆ ಸುಖವನ್ನು ದಯಪಾಲಿಸುತ್ತೆ, ದುಃಖ ದುಃಖ ನಿವಾರಣೆ ಮಾಡುತ್ತೆ. ಎಸ್ ಎಲ್ ಸಿ ಚ ಎಕ್ಸಾಮ್ ಬರೀಬೇಕು, ಅವಾಗ ಎಷ್ಟು ಸಲ ಅದನ್ನ ಜಪ ಮಾಡಿ ಎಸ್ ಎಕ್ಸಾಮಲ್ಲಿ ಚೆನ್ನಾಗಿ ಪಾಸ್ ಆಗ್ತೀರಾ, ಮತ್ತೊಂದನ್ನು ಮದುವೆ ಮಾಡಬೇಕು, ಬಿಸ್ನೆಸ್ಸಲ್ಲಿ ನನಗೆ ಪ್ರಾಫಿಟ್ ಬರಬೇಕು, ಹೀಗೆ ಹಲವಾರು ಉದ್ದೇಶಗಳಿಗೆ Gayatri ಯನ್ನು ಜಪ ಮಾಡ್ತಾರೆ, Gayatri ಪೂಜೆ ಮಾಡ್ಬೋದು. ಇದು ಹೊರಗಿನ ಉಪಾಸನೆ. ಆದರೆ ಒಳಗಿನ ಉಪಾಸನೆಯಲ್ಲಿ ಯಾವ ವೈಯಕ್ತಿಕ ಲಾಭಗಳ ಬಗ್ಗೆ ಯೋಚನೆ ಇರೋದಿಲ್ಲ. ಅಲ್ಲಿ ಆತ್ಮ ಸಾಕ್ಷಾತ್ಕಾರವಷ್ಟೇ ಮೂಲ ಉದ್ದೇಶ Gayatri ಮಂತ್ರದ್ದಾಗಿರುತ್ತೆ. ಆ ರೀತಿಯಾಗಿ ಯಾವಾಗ ಒಳಗಡೆ ಉಪಾಸನೆಗೆ ತೊಡಗ್ತಾನೆ, ಯೋಗ ಮಾರ್ಗದಲ್ಲಿ ಪ್ರಾಣ ಅಪಾನ ವ್ಯಾನದ ರೀತಿಯಲ್ಲಿ ಯೋಗದ ಉಪಾಸನೆಗೆ ತೊಡಗ್ತಾ ತೊಡಗ್ತಾನೆ, ಆತನಿಗೆ ಒಳಗೆ Omkara, ಒಳಗೆ ವ್ಯಾಹೃತಿಗಳು, ಮತ್ತೆ ಒಳಗೆ Gayatri ಯ ಮೂರು ಪಾದ, ನಾಲ್ಕನೇ ಪಾದ ಮತ್ತೆ ಐದನೇ ಪಾದ ಅವಳು ಪಾದಾತೀತಳು ಹೌದು ಅಂತ ಒಳಗಡೆ Gayatri ನ ಉಪಾಸನೆ ಮಾಡುವ ಬಗೆಯೇ ಬೇರೆ, ಅದರ ಅರ್ಥವೇ ಬೇರೆ ಆಗ್ಬಿಡುತ್ತೆ. ಭೂಹು ಪ್ರಾಣ ಸತ್ ಭೂಮಿ ದುಃಖ, ಭುವಃ ಅಪಾನ ಚಿತ್ ಅಂತರಿಕ್ಷ ದುಃಖ ನಿವಾರಣೆ, ಸ್ವಃ ವ್ಯಾನ ಆನಂದ ಸ್ವರ್ಗ ಮೋಕ್ಷ. ಈಗ ನಾವು ಓಂಕಾರವನ್ನು ನೋಡಾಯ್ತು. ವ್ಯಾಹೃತಿಗಳಲ್ಲಿ ಮೂರು ಅಂತ ನೋಡಿದ್ವಿ, ಭೂಹು ಭುವಃ ಸ್ವಃ, ಅದಕ್ಕೆ ಪ್ರಾಣ ಅಪಾನ ವ್ಯಾನ ಅಂತ ನೋಡಿದ್ವಿ. ಸತ್ ಚಿತ್ ಆನಂದ ಅಂತ ಗೊತ್ತಾಯ್ತು, ಅದು ನಮ್ಮೊಳಗೆ ಇದೆ ಅನ್ನೋದು ಆಯ್ತು. ಇದು ತುಂಬಾ ಸಂಕ್ಷಿಪ್ತವಾದ ವಿವರಣೆ ಅಷ್ಟೇ. ಇದಕ್ಕೆ ಇದನ್ನ ಹೇಳ್ತಾ ಹೋದರೆ ಬಹುಶಃ ಎಷ್ಟು ದಿನಗಳು ಸಾಕಾಗೋದಿಲ್ಲ, ಅಷ್ಟು ಹೇಳ್ತಾನೆ ಇರ್ಬೋದು. ಆದರೆ ಉಪಾಸನೆಗೆ ಅಂತ ಬಂದಾಗ ಇಷ್ಟು ತಿಳಿದ್ರೆ ಸಾಕು. ಮುಕ್ಕಿ ಮಿಕ್ಕಿದ್ದು ನಾವು ಏನೇ ಬೇಕಿದ್ರು ಯಾವ ಆಸನದಲ್ಲಿ ಕೂರಬೇಕು, ಯಾವ ಆಸನ ನಮಗೆ ಸೂಕ್ತವಾಗಿರುತ್ತೆ, ಮತ್ತೆ ಪ್ರಾಣಾಪಾನಗಳನ್ನು ಬಳಸುವ ಬಗೆ ಹೇಗೆ, ಯಾವ ರೀತಿಯ ಪ್ರಾಣಾಯಾಮವನ್ನು ಮಾಡಬೇಕು, ಅದು ಸಂಬಂಧಪಟ್ಟ ಅಂಗನ್ಯಾಸಗಳೇನು, ಇದರಿಂದ ಇದನ್ನ ಕಲಿತು ನಂತರ ಅದನ್ನು ಉಪಾಸನೆಗೆ ತೊಡಗುವಂಥದ್ದು. ಇದನ್ನ ಬಯಲು ಮಾಡೋ ಹಾಗಿಲ್ಲ, ಅದು ಗುರುವಿನಿಂದ ಉಪದೇಶ ಪಡೆದು ಅವನಿಂದ ಮಾರ್ಗವನ್ನು ಪಡೆದು Gayatri ಮಂತ್ರದ ಉಪಾಸನೆಗೆ ತೊಡಗುವಂಥವರಿಗೆ ಒಳಗಡೆ ಹೇಳುವಂತಹ ವಿಷಯಗಳ ಹೊರತು ಅದನ್ನ ಮುಕ್ತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಇದು ಅಂತಹ Gayatri ಒಳ ಆಂತರ್ಯದ ಉಪಾಸನೆ ಏನಿದೆ, ಆಂತರಿಕ ಉಪಾಸನೆಗೆ ಸಂಬಂಧಪಟ್ಟಂತಹ ಪರಿಚಯವಷ್ಟೇ ಆಗಿರುತ್ತೆ ಹೊರತು ಒಳಗಡೆ ಉಪಾಸನೆ ಮಾಡುವುದು ಹೇಗೆ ಅನ್ನುವುದನ್ನು ಹಾಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕೆಲವಂತೂ ಮಾತಲ್ಲಿ ಹೇಳೋಕ್ಕೆ ಸಾಧ್ಯವೇ ಆಗಲ್ಲ. ಅದನ್ನು ಗುರು ಶಿಷ್ಯನಿಗೆ ಮಾರ್ಗದಲ್ಲಿ ಅವನಿಗೆ ಅನುಭವದಿಂದಲೇ ಅವನಿಗೆ ಅದನ್ನು ಹೇಳ್ಕೊಡ್ಬೇಕಾಗತ್ತೆ ಹೊರತು ಕೆಲವೊಂದನ್ನು ಬಾಯಲ್ಲಿ ಹೇಳ್ಕೊಡಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಆತ ಸಿದ್ಧನಾಗಿದ್ದಾನ, Gayatri ಮಂತ್ರ ಉಪಾಸನೆಗೆ ಆತ ಯೋಗ್ಯನಾಗಿದ್ದಾನ ಅಂತ ನೋಡಿ ಪರಿಶೀಲನೆ ಮಾಡಿ ತದನಂತರ ಅವನನ್ನ ದೀಕ್ಷೆ ಕೊಟ್ಟು ಮಾರ್ಗದಕ್ಕೆ ಪ್ರವೇಶ ಮಾಡ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಬರೀ ಒಂದು ಪರಿಚಯವಷ್ಟೇ. Gayatri ಅಂದ ತಕ್ಷಣ ಅದಕ್ಕೆ ಹಲವಾರು ಅರ್ಥಗಳನ್ನು ಶಾಸ್ತ್ರ ಶಾಸ್ತ್ರ ಕೊಡೋದೆಲ್ಲವೂ ಎಲ್ಲವೂ ಕೊನೆಗೆ ಯೋಗಕ್ಕೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ನಮ್ಮೊಳಗೆ Omkara, ನಮ್ಮಲ್ಲೇ ವ್ಯಾಹೃತಿ ಮತ್ತು ನಮ್ಮಲ್ಲೇ ಮೂರು ಪಾದಗಳಿವೆ. ಅವಳ ನಾಲ್ಕನೇ ಪಾದವೂ ಇದೆ, ಪಾದಾತೀತಳಾಗಿರುವಂತಹ Gayatri ಐದನೇ ಪಾದವೂ ನಮ್ಮಲ್ಲೇ ಇದೆ. ನಾವು ಕಂಡುಕೊಳ್ಳಬೇಕು ಎನ್ನುವುದನ್ನು ಪರಿಚಯ ಮಾಡಿಕೊಡೋ ಉದ್ದೇಶ ಅಷ್ಟೇ ಆಗಿದೆ. ಈಗ ವ್ಯಾಹೃತಿಯನ್ನು ನೋಡಾಯ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯ ನೋಡೋಣ. ನಮಸ್ಕಾರ.